ಒಂದಾನೊಂದು ಕಾಲದಲ್ಲಿ ಗಿಡಮರಗಳಿಂದ ತುಂಬಿದ ಹಸಿರು ಕಾಡೊಂದಿತ್ತು. ಆ ಕಾಡಿನಲ್ಲಿ ಹಕ್ಕಿಗಳು, ಪ್ರಾಣಿಗಳು, ಕೀಟಗಳು ಎಲ್ಲರೂ ಶಾಂತಿಯಾಗಿ ವಾಸಿಸುತ್ತಿದ್ದರು. ಅದರಲ್ಲಿ ಒಂದು ಸಣ್ಣ ಇರುವೆ ತನ್ನ ಗುಹೆಯಲ್ಲಿ ವಾಸಿಸುತ್ತಿತ್ತು. ಆ ಇರುವೆ ತುಂಬಾ ಪರಿಶ್ರಮಿ, ಪ್ರತಿದಿನ ಆಹಾರವನ್ನ ಸಂಗ್ರಹಿಸಿ ತನ್ನ ಗುಹೆಗೆ ತರುತ್ತಿತ್ತು. ಒಂದು ದಿನ ಮಧ್ಯಾಹ್ನ ಇರುವೆ ನದಿಯ ದಡದಲ್ಲಿ ಆಹಾರ ಹುಡುಕುತ್ತಿತ್ತು. ಹಸಿವಿನಿಂದ ಬಳಲುತ್ತಿದ್ದ ಅದಕ್ಕೆ ದೂರದಲ್ಲೇ ಒಂದು ಚಿಕ್ಕ ಅಕ್ಕಿ ಕಣ ಸಿಕ್ಕಿತು. ತುಂಬಾ ಸಂತೋಷದಿಂದ ಅದು ಆ ಕಣವನ್ನ ಎತ್ತಿಕೊಂಡು ತನ್ನ ಗುಹೆಯ ಕಡೆಗೆ ಹೋಗುತ್ತಿದ್ದಾಗ ಅಜಾಗರೂಕತೆಯಿಂದ ಜಾರಿ ನದಿಯೊಳಗೆ ಬಿದ್ದಿತು. ನದಿ ಬಹಳ ಆಳವಾಗಿತ್ತು. ಇರುವೆ ಚಿಕ್ಕದಾಗಿತ್ತು. ಅದರ ಕಾಲುಗಳು ಜಾರಿಹೋಗುತ್ತಿದ್ದವು. ನೀರು ಅದರ ದೇಹವನ್ನು ಎಳೆದಾಡುತ್ತಿತ್ತು. ಅಯ್ಯೋ, ಈಗ ನಾನು ಬದುಕುವುದೇ ಕಷ್ಟ ಎಂದು ಇರುವೆ ಆತಂಕದಿಂದ ಕಿರುಚಿತು. ಅದು ಜೀವ ಉಳಿಸಿಕೊಳ್ಳಲು ತುಂಬಾ ಪ್ರಯತ್ನಿಸುತ್ತಿತ್ತು. ಅದೇ ಸಮಯದಲ್ಲಿ ನದಿಯ ಬದಿಯಲ್ಲಿ ಒಂದು ದೊಡ್ಡ ಪಾರಿವಾಳ ಕುಳಿತು ನೀರು ಕುಡಿಯುತ್ತಿತ್ತು. ಪಾರಿವಾಳಕ್ಕೆ ಇರುವೆಯ ಕಿರುಚಾಟ ಕೇಳಿಸಿತು. ಅದು ಕೆಳಗೆ ನೋಡಿದಾಗ ನೀರಿನಲ್ಲಿ ತತ್ತರಿಸುತ್ತಿರುವ ಇರುವೆಯನ್ನು ಕಂಡಿತು. ಅಯ್ಯೋ, ಈ ಬಡ ಇರುವೆ ಮುಳುಗುತ್ತಿದೆ. ನಾನು ಏನಾದರೂ ಸಹಾಯ ಮಾಡಲೇಬೇಕು ಎಂದು ಪಾರಿವಾಳ ಯೋಚಿಸಿತು. ತಕ್ಷಣ ಅದು ತನ್ನ ಚಿಕ್ಕ ಚೀಲೆಯಿಂದ ಒಂದು ಹಸಿರು ಎಲೆಯನ್ನ ಕಿತ್ತು ಅದನ್ನು ಇರುವೆಯ ಹತ್ತಿರ ಬಿಸಾಡಿತು. ಇರುವೆ ತುಂಬಾ ಸಂತೋಷಪಟ್ಟಿತು. ಅದು ಎಲೆಯ ಮೇಲೆ ಹತ್ತಿಕೊಂಡು ನಿಧಾನವಾಗಿ ದಡದವರೆಗೆ ತೇಲಿ ಬಂತು. ಹೀಗೆ ಅದು ತನ್ನ ಪ್ರಾಣವನ್ನು ಉಳಿಸಿಕೊಂಡಿತು. ಇರುವೆ ಪಾರಿವಾಳದ ಕಡೆ ಕೃತಜ್ಞತೆಯಿಂದ ನೋಡಿತು. ಧನ್ಯವಾದಗಳು, ನಾನು ಇದನ್ನ ಎಂದಿಗೂ ಮರೆಯುವುದಿಲ್ಲ ಎಂದಿತು. ಅದಾದ ನಂತರ ಕೆಲವು ದಿನಗಳು ಕಳೆದವು. ಒಂದು ದಿನ ಪಾರಿವಾಳ ಕಾಡಿನ ಮರದ ಕೊಂಬೆಯ ಮೇಲೆ ವಿಶ್ರಾಂತಿ ಪಡೆಯುತ್ತಿತ್ತು. ಅಲ್ಲಿ ಒಂದು ಬೇಟೆಗಾರ ಬಂದನು. ಅವನ ಕೈಯಲ್ಲಿ ಬಿಲ್ಲು ಮತ್ತು ಬಾಣ ಇತ್ತು. ಅವನು ಪಾರಿವಾಳವನ್ನು ನೋಡಿ, ಇವತ್ತು ನನಗೆ ರುಚಿಯಾದ ಊಟ ಸಿಕ್ಕಂತಾಗಿದೆ ಎಂದುಕೊಂಡನು. ನಿಧಾನವಾಗಿ ಬಿಲ್ಲಿಗೆ ಬಾಣವನ್ನ ಹಾಕಿ ಪಾರಿವಾಳವನ್ನು ಹೊಡೆಯಲು ಸಿದ್ಧನಾದನು. ಇದು ಎಲ್ಲವೂ ದೂರದಿಂದ ನೋಡುತ್ತಿದ್ದ ಅದೇ ಇರುವೆ. ಅದು ತಕ್ಷಣ ಬೇಟೆಗಾರನ ಕಾಲಿಗೆ ಹತ್ತಿ ಅವನನ್ನು ಕಚ್ಚಿತು. ಬೇಟೆಗಾರ ನೋವಿನಿಂದ ತತ್ತರಿಸಿ ಬಿಲ್ಲಿನಿಂದ ಬಾಣ ಜಾರಿಬಿಟ್ಟನು. ಆ ಶಬ್ದದಿಂದ ಬೆಚ್ಚಿಬಿದ್ದ ಪಾರಿವಾಳ ತಕ್ಷಣ ಹಾರಿಹೋಯಿತು. ಹೀಗೆ ಪಾರಿವಾಳದ ಪ್ರಾಣ ಉಳಿಯಿತು. ಪಾರಿವಾಳ ಅದನ್ನು ನೋಡಿ, ಓ ಇರುವೆ, ನೀನು ನನ್ನ ಜೀವ ಉಳಿಸಿದೆ. ನಾನು ಒಮ್ಮೆ ನಿನ್ನ ಪ್ರಾಣ ಉಳಿಸಿದ್ದೆ. ಇದು ನಿಜವಾದ ಸ್ನೇಹ ಎಂದು ಸಂತೋಷಪಟ್ಟಿತು. ನೀತಿ: ಯಾರಾದರೂ ಮಾಡಿದ ಉಪಕಾರವನ್ನು ಮರೆಯಬಾರದು. ಸಣ್ಣವರ ಸಹಾಯ ಕೂಡ ದೊಡ್ಡವರ ಜೀವ ಉಳಿಸಬಹುದು. ನಿಜವಾದ ಸ್ನೇಹದಲ್ಲಿ ಪ್ರತಿಫಲವಾಗಿಯೇ ಒಮ್ಮೆ ಸಹಾಯ ಮರಳಿ ಬರುತ್ತದೆ.